ಕಾಫಿ ತರಕ್ಕೆ ಹೋಗಿದ್ರು. ಇದೇ ಕೆತ್ಕೊ ಅಲ್ಕೊಟ್ಟಿದ್ದೀರಲ್ಲ. ಓ, ಬಿಸಿಲು ಕಾಯ್ಸಕ. ರಾತ್ರಿ ಊಟ, ಪಾರ್ಟಿ. Good morning. Biscuit ಇರ್ಲಿಲ್ವಾ? ತಿಂಡಿ ಕಡೆ ಪಯಣ. ತಿಂಡಿಗೆ ಎಲ್ಲ ವಿಕೆಟ್ ಹೋಗ್ಬಿಟ್ಟಿದ್ದೀರಲ್ಲ, ಇನ್ ಗೇಮ್ ಆಡೋದು ಹೆಂಗೆ ನಿಮ್ಗಳ ಕತೆ? ಹ್ಮ್ ನನ್ ಗಂಡ ಅಂತೋಣ, ಹಾ ಈ ನಾಯಿಗೆ ನಾವು ತಿಂದ್ವ ಇದ್ವ, ಈ ನಾಯಿಗೆ ಮೂರೊತ್ತು ಹಾಕ್ಬಿಟ್ಟವ್ರೀಗ. ಅತ್ತೆ ದಳಿಯ ದಾನ ಮಾಡ್ದ ಅಂತ ರೆಸಾರ್ಟ್ ಅವ್ರ್ದ ಇವನ್ ದಾನ ಮಾಡ್ದ. ನನ್ನ ಮಗ ವಿಶ್ ಮಾಡಕ್ ಕರ್ಕೋಗೋರು. ಆರ್ಯ, ಯಾರದು? ಕಾಫಿ ಕುಡಿತಾ ಇದೆಯಾ? ಹ್ಞೂ ಸಾಕು ಬನ್ನಿ. ವಾಟರ್ ಮೆಲನ್ ಜ್ಯೂಸ್ ಏನೋ, ಮಸ್ಕ್ ಮಿಲನ್, ಮಸ್ಕ್ ಮಿಲನ್. ಡಯಟಲ್ಲಿರೋರಿಗೆ, ನಾವ್ಯಾವ ಡಯಟ್ ಇಲ್ಲ, ಹೊಟ್ಟೆ ಸಿತ ಸದ್ಯಕ್ಕೆ. ಪ್ಲೇಟ್ ಅಲ್ಲವಾ? ಏನಂತ ನನ್ನ ಮಗ ತಿನ್ನೋಂಥದ್ದೇನೂ ಇಲ್ಲ. ಮಸ್ಕ್ ಮಿಲನ್ ಜ್ಯೂಸು, ಕಲ್ಲಂಗಡಿ ಹಣ್ಣು, ಟೊಮೊಟೊ ಚಟ್ನಿ, ಕೇಸರಿ ಬಾತು, ಉಪ್ಪಿಟ್ಟು, ಚಿತ್ರಾನ್ನ, ಗ್ರೇವಿ, ಬೋಂಡ. ಹೌದಾ? ಹೌದಾ? ನೀವು ತಗೊಬರ್ಲೇ ಇಲ್ಲ ಮತ್ತೆ?
Non veg.
ಓ ಸಾರಿ, ಮರ್ತೋಯ್ತು. ಚಿನ್ನಿ, ಯಾಕೆ ಚಿನ್ನಿ ಹಿಂಗೆ ಬೆಳೆಸ್ತಾ ಇದ್ಯಾ? ಹ್ಞೂ ಹಾಂ, ತಿನ್ನಮ್ಮ.
ಕಡ್ಡಿ ಅಟ್ಕೋಬಾರ್ದು ಮಗನೆ.
ಅವ್ವ, ನಾನು ತಟ್ಟೆ ತುಳಿದು ಬಿಟ್ಟನು. ಸಿಕ್ಸ್ ಬಿಟ್ಕೊಡು ಅಂತಾನಲ್ಲ ನೋಡು.
ಸಾಕು ಮಗನೆ.
ತಗೋ ತಗೋ. ಏನೋ ಯೋಗಿ ಹುಡ್ಗನ ಮೇಲೆ ಬರೀ ಭಾರಿ ಲವ್ ಕಣಪ್ಪ ನನ್ನ ಮಗನ್ಗೆ. ಎಲ್ಲ ತಗೋ ತಗೋ ಅಂತಾನೆ. ಕಾವ್ಯ ಫುಲ್ ಬ್ಯಾಟಿಂಗ್. ಮೂರು ಆಮ್ಲೆಟ್ ತಿಂದ್ಲು, ಎರಡು ಬ್ರೆಡ್ ರೋಸ್ಟ್ ತಿಂದ್ಲು, ಐದು ಪೂರಿ ತಿಂದ್ಲು, ಚೋಚೋ ಬಾತ್ ತಿಂದ್ಲು, ಕೇಸರಿ ಬಾತ್ ತಿಂದ್ಲು, ಚಿತ್ರಾನ್ನ ತಿಂದ್ಲು.
ಚೌಚೌಬಾತ್ ಅಂದ್ರೆ ಉಪ್ಪಿಟ್ಟು ಕೇಸರಿ ಬಾತೆ ಎರಡು ಸೇರಿ ಚೌಚೌಬಾತ್ ಅನ್ನೋದು.
ಹೌದಾ? ಓ, ನನಗೂ ಗೊತ್ತಿರ್ಲಿಲ್ಲ ಅದು ಯಾವುದೋ ಫಿಲಮ್ ನೋಡಿದ್ಮೇಲೆ ಗೊತ್ತಾಯ್ತು. ಡಾನ್ ಜ್ಯೂಸು.
ಎಲ್ಲ
ಹ್ಮ್ ಜ್ಯೂಸು.
ಕುಡಿ ಮಗನ. ಚೆನ್ನಾಗಿದೀಯಾ ಎಮ್ಮಿ?
ಅಪ್ಪ ನಾಳೆಗೆ ಮಗಳು ಮದುವೆ ಕೊಂಡು ಓಡೋಗ್ಬಿಟ್ಟು ಇನ್ನೊಬ್ರಿಗೆ ಇದು ಇದು ಏನೋ ಇನ್ವಿಟೇಷನ್ ಕಾರ್ಡ್ ಕೊಡ್ತೀನಿ ಅಂತ
ಎಲ್ಲ ರೆಡಿ, ಗೆಟ್ ಸೆಟ್ ರೆಡಿ ಈಗ ಗೇಮ್ಸ್ಗೆ.
Games rope activity come on.
ಅಲ್ಲೊಬ್ರು ಪೊಲಿಟಿಷಿಯನ್ ರೆಡಿ ಆಯ್ತವ್ರೆ. ಇದು ಆಕ್ಚುಲಿ ನನ್ಗೆ ವಿಡಿಯೋ ಮಾಡೋದು ನಾನೊಂದು ಕಲಿ. ಈಗ ನಾನು ಬರ್ತಾ ಇದ್ದೀನ ನೋಡು, ಕರೆಕ್ಟಾಗಿ ಬರ್ತಾ ಇದ್ದೀನ ನೋಡಿದ್ರ?
ಬರ್ತಿದ್ಯಾ?
ಕಲ್ತೆ ಯೂಟ್ಯೂಬ್ ವಿಡಿಯೋ ಮಾಡೋದು ನಾನು. ಹಾಯ್ ಮಾಡುತ್ತೆ
ಹಿಂಗೆ ಹಿಂಗೆ ಮಾಡ್ಬೇಕು ನೀನು.
ಹ್ಞೂ, ಹಿಂಗೆ ಇಟ್ಕೊಂಡಿರ್ತಾರೆ, ಹಿಂಗೆ ಮಾಡ್ತಾರೆ, ಹಿಂಗೆ ಇಟ್ಕೊಂಡಿರ್ತಾರೆ, ಹಿಂಗೆ ಮಾಡ್ತಾರೆ.
ಮಾಡು, ಹೇಳು. ಈ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. ಆಕೆ ಹೇಳ್ತೀನಿ, ಈ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ.
Yes yes Teju Gowda YouTube ಚಾನಲಲ್ಲೂ ನೋಡಿ.
ಮಧ್ಯಾಹ್ನ ಹತ್ತು ಗಂಟೆಲಿ ಎಷ್ಟು ಬಿಸಿಲು ಮಾರಾಯ.
ಯಪ್ಪ,
ಅಯ್ಯೋ, ನಾನು ಏನು ಮಿಸ್ಟೇಕ್ ಮಾಡ್ತಾವನಲ್ಲ.
ಸನ್ಲೈಟ್ ಕುಗ್ತಾ ಇದೆ.
ಇರ್ಲಿ ಇರ್ಲಿ ಬಿಡು, ಎತ್ಕೊಳ್ಳಿ. ಚಿನ್ನಮ್ಮ ಚಿನ್ನಮ್ಮ ಅವನ್ಗೆ ಒಂದು ಗ್ಲಾಸ್ ಎತ್ಕೊಬಿಡಿ ಬೇಬಿ.
ನಂದೆಲ್ಲ ಗ್ಲಾಸು ಹ್ಮ್
ನಮ್ದಿಬ್ಬರದ್ದು ಇಲ್ಲಿ ಇಟ್ಕೊಂಡಿದ್ದೀವಿ.
ಲವ್ ಮಗ, ನೀನು ತರಕಿಲ್ಲ.
ಏನು
ಟರ್ಕಿ ಬಿಟ್ಟಿದ್ದಾರೆ. ಏ ನನ್ನ ಮಗಂಗೆ ತೋರ್ಸು.
ಕಚ್ಬಿಡ್ತಾವೆ ಇವು.
ಹೌದಾ?
ಹ್ಮ್
ಮತ್ತೆ ಹೋಗಿ ಅಲ್ಲಿ ನಿಂತ್ಕೊಳ್ಳಿ, ಹೆಂಗಂತ ಫೋಟೋ ತೆಗಿತೀನಿ. ಕಳ್ಳರಪ್ಪ ಕಳ್ಳರು, ಕಳ್ಳರಪ್ಪ ಕಳ್ಳರು. ಏನದು ಬಾಲ್ ಇಟ್ಕೊಂಡಿದ್ದೀರಲ್ಲ?
Bat ball.
Bat ball cricket.
ಇವೆಲ್ಲ ಆಡ್ಬಿಡೋಣ, ಇವೆಲ್ಲ ಆಡ್ಬಿಡೋಣ, ಆಮೇಲೆ ಬ್ಯಾಟ್ ಬಾಲ್ ಇಟ್ಕೊಳ್ಳೋಣ.
ಹಾ,
ಒಂದ್ ಸ್ವಲ್ಪ ಹೊತ್ತು ಆಡ್ಬೋದು.
ಏ ಬ್ಯಾಟ್ ಬಿಸಿಲು ಜಾಸ್ತಿ ಆಗೋಯ್ತದಾಗ.
ಈಗೇನ್ ಕಮ್ಮಿ ಇದತ್ತಾ?
ಈಗ ಇಲ್ಲ ಆಡಕ್ಕಾಗಲ್ಲ, ಬಿಸಿಲು ಜಾಸ್ತಿ ಅಂದ್ರೆ.
ನೀನ್ ಅಡ್ಜಸ್ಟ್ ಮಾಡ್ಕೊಬಿಟ್ಟೆ ಹಂಗೆ.
ಆ ನೋಡಿ, ಓ ಏನ ರೆಡಿ ಮಾಡ್ಕೊಳ್ಳಿ ಅಂದ್ರೆ ಇವ್ರನ್ನ ಹಂಗೆ ನಡ್ಕೊಯ್ತೀನಿ ಅಂತಾರಲ್ಲ. ಅಲ್ಗ್ ಹೋದ್ಮೇಲೆ ಇದೇ ಮಾತು ಹೇಳಿದ್ರೆ ನಿಮ್ನ ಒಪ್ಕೋತೀನಿ. ಏ ಸುಮ್ನೆ ಇರೋಣ ನೋಡಮ್ಮ ಇವ್ರ ಮಾತು. ಅಯ್ಯೋ ಅಸ್ಕಿ ಅಸ್ಕಿ,
ಏ ಉಲ್ಟಾ ಪಲ್ಟಾ ಹಾಕಿದ್ಯಾ ಅಣ್ಣ? ಏ ಇಲ್ಲಿ ಉಲ್ಟಾ ಹಾಕೋರ ಇಡಿಯ, ನೀಟಾಗಿ ಇಡಿ.
ಮೊಬೈಲ್ ಮೊಬೈಲ್ ಹೇಗೆ
ಇವ್ರು ಉಲ್ಟಾ ಹಾಕೋರ, ಇವ್ರು ಇವ್ರು ಇಡಿ.
ನನ್ ಗಂಡ ಆತ್ರ. ನಾನೇ ಫಸ್ಟ್ ಹೊಂಟೋಗಮ್ಮ ಪ್ರಜ್ವಲ್ಗಿಂತ ಅಂತ.
ಕರೆಕ್ಟಾಗಿ ಹಾಕವ್ರೆ ಕಣ ಬ್ರೋ. ಉಲ್ಟಾ ಏನ
ಟೀಕೆ ನೋಡ್ದಾ ನನ್ ಗಂಡನ ನೀನು ಅಜೀಬ್ ಮಾಡ್ತೀಯಲ್ಲ, ಸಿಕ್ಕರ್ ಚಾನ್ಸು ಅಂತ.
ಏ ಜಾಸ್ತಿ ಎಳಿಬಿಡ್ಕಣಪ್ಪ.
ಇದೇನೋ ಹಿಂದೆ ಎಲ್ಲ ಕಾಣ್ತಾವೆ
ಹಾ ಅವಲ್ಲ, ಅದಕ್ಕೆ ಒಳ್ಳೆ ಕತೆ ಇಲ್ಲ.
ಬೇಬೆ.
ಏ ಚೆನ್ನಾಗಿದೆ.
ಇದ್ಯಾಕ್ ಬಾಲ್ ಯಾಕವ್ವ? ಫಸ್ಟ್ ಪ್ರಜ್ವಲ್ ಕಳ್ಸೋ. ನೋಡ್ ನೋಡು, ಅಜೀಬ್ ಅಜೀಬ್ ಮಾಡ್ತಾವ್ರೆ ನನ್ ಗಂಡನ friends.
ಕಡಿಮೆ ಆಗಿರೋ
Come on come on guys. ಅಬಿಡ ಹತ್ತಡ ಮಾಳ ಹಾಕೊಳ್ಳೋಣ.
ಸ್ನೇಹಿತರು ಒಂಚೂರು ಮುಂದಕ್ಕೆ ಬರೋ ಸ್ನೇಹಿತರು.
ಅಣ್ಣ ಹಾಕೋಣ.
ಸ್ನೇಹಿತರು
ಪ್ರಜ್ವಲ್ ಅವ್ರು ಶುರು ಮಾಡಿದ್ದಾರೆ. ದಾರ ಬೇಡವಾಗಿತ್ತಾ ಪ್ರಜ್ವಲ್ ಅವರೇ? ದಾರ ಬೇಡವಾಗಿತ್ತಾ?
ಅವಶ್ಯಕತೆ ಇರ್ಲಿಲ್ಲ.
ಆ ಏಯ್ ಬೇಬಿ ಬೇಬಿ ಅಲ್ಲಾಡ್ಸು ರೋಪ್ ನಂಗೆ.
ಏ ಇರಿ ಫೋನ್ ಬರ್ತದೆ.
ಏ ಏ ಆಮೇಲೆ ಎತ್ತಾರೆ ಬಿಡಿ.
ಏ ರೋಪ್ಗೆ ಬೇರೆ ಅಲಾಡ್ಕೊಂಡಿರ್ತಾರಪ್ಪ.
ಏ ಬೇಬಿ ಅಲ್ಲಾಡ್ಸು ಚಿನ್ನಿ, ಮಜಾನೇ ಅದು.
ಏ ನನ್ ಇದಿಲ್ಲ, ಕೈ ಬಿಗಿಯಾಗಿ ಹಿಡ್ದಿಲ್ಲ.
ಏ
ಅಳ್ಳಾಡ್ಸದ್ ಮೇಲ್ಗಡೆ ರೋಪ್ ಹಿಡ್ಕೊಳಕ್ ಬರಲ್ಲ ಅದು ಅಲ್ಲಿ ಮೇಲೆ.
ಬೇಬಿ ಅಳ್ಳಾಡ್ಸಿನಿ, ಏನ್ ಬೇಬಿ ನೀವು ಅದೇ ಮಜಾ ನೋಡಿದ್ರಾ? ಹಾ
ಹಿಂಗೆ.
ಬಾ ನೀನು.
ನಾನು ಬಂದ್ಬಿಟ್ರೆ ತೇಜ ವಿಡಿಯೋ ಮಾಡೆ.
ಆರ್ಯ
ಏ ಇವನ್ಗೆ ಇದ್ ಕೇಳ್ದಲ್ಲೇ.
ಆಗ ಪಪ್ಪಂಗ್ ವೇಟ್ ಮಾಡ್ತಾವನೆ, ಆರಾಮಾಗಿದ್ದಾನೆ. ಅದಕ್ಕೆ ಎಮರ್ಜೆನ್ಸಿ ಕ್ಯಾರಿ ಕೊಡ್ತಂದಿದ್ದು. ಏ ಅಂತವನೆ ನನ್ ಮಗ ನಿಮ್ನ.
ಓಯ್ ಹಾಯ್
ಆಯ್ತಲ್ಲ ಅಲ್ಲ ಕಣ್ಣೆ ಬಿಡಕ್ಕೆ.
ಆರ್ಯ ಮೊಬೈಲ್ ಬಿಸಾಕ್ಬಿಡ್ತಾನೆ.
ಇಲ್ಲ ಇಲ್ಲ ಸುಮ್ನೆ ಬಿಸಾಕ್ತಾನೆ ಅನ್ಬೇಡ.
ಮೊಬೈಲು
ಏ ಬಿಸಾಕ್ ಅನ್ಬೇಡಿ, ಹಂಗ ಅನ್ಬೇಡಿ.
ತೇಜು ಯಪ್ಪ
ಎಲ್ಲ ಪ್ರಜ್ವಲಣ್ಣ
ಅಲ್ಲಿ
ಹೋಗಿ ಇದಕ್ಕೆ ಅಲ್ಲಿ ಬರ್ಬೇಕಾ?
ಹುಷಾರು
ಕಾವ್ಯ ಟ್ರಿಕ್ಸ್ ಹೇಳ್ಕೊಡ್ ಕಾವ್ಯ, ಆ ಕಡೆ ಈ ಕಡೆ ಮಡಗ್ಬೇಕಾ ಅಂತ.
ಏ ಫಸ್ಟು ಹಿಂದೆ ಇಡು, ಆಮೇಲೆ ಮುಂದೆ ಇಡು, ಹಂಗೆ.
ಆ ಕಡೆ ಈ ಕಡೆ ಮಡ್ಗಕ್ಕಾಗಲ್ವೇನೆ?
ಹಾ ಹಾ ಹಾ
ತಿರಿಕೋ ಒಂದ್ ಪಾಸ್ ಕೊಡೆ.
ब्रो आसपास में स्ट्रेट है
ಕಾಲು ಹಿಂಗ್ ಹಿಂಗೊಟ್ಟಾಯ್ತದೆ,
ಏನಂತಣ್ಣ?
ಅಲ್ವಾ?
ಬ್ಯಾಲೆನ್ಸ್ ಸಿಗಲ್ಲ. ಹಿಂಗಾದ್ರೆ ಒಂಚೂರು ಆ ಕಡೆ ಈ ಕಡೆ ಇಟ್ಕೋಬೋದು.
ಸರಿ ಇಡ್ತಾರೆ ಸರಿ ಅಂತೀವಿ.
ಅಲ್ಲಾಡ್ಸೋಣ ಅಲ್ಲಾಡ್ಸೋಣ.
ಹಿಡ್ಕೋಬೇಕು.
ಇದೇನಾ ನೀನ್ ಬಾರಕ್ ಮೂಕಿ ಎತ್ಕೊತಾ ಇದೆ ಟೈರು? ಇದ್ ಯಾಕೆ ಹಿಂಗ್ ಅಳ್ಳಾಡ್ತೀಯ? ಏ ನಾವೇನ್ ಮಾಡ್ದೋ ಅಲ್ಲಿ ಲೂಸ್. ಅಯ್ಯೋ ಕಿವಿ ಹತ್ತಿ ಏನೇ ಫ್ಲೋರ್ ಅಭಿನಂದನ್ ಅಂತ ಕಡೆ.
ಹ್ಮ್ ಹೆಂಗೆ
ಏಳು ಕಾಟನ್ ಕಾಟನ್ ಕ್ಯಾಂಡಿ.
ನನಗಡ್ತಿದೆ.
ಇವನು ರಜತ್ ಹೇಳ್ತಾನೆ, ಆಹಾ ಹಾಗೆಲ್ಲ ಈಗ ಅಣ್ಣ ಅಂತಾಳೆ. ಈ ಕಷ್ಟ ಕಣೆ ಅದು, ಅಳ್ಳಾಡ್ತದೆ ಗಡ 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 ಅಂತ. ಹ್ಮ್ ಅಭಿಯಣ್ಣ ಇಟ್ರು ಬಲಗಾಲನ್ನು.
ಹಾಂ ಹಾಂ ಎಸ್.
ಒಂದೆರಡು ಇಡ ಗಂಟ ಭಯ.
ಹ್ಮ್
ಓಹೋ ಏನವ ಯೋಗಿ?
ಏನವ ಇದು ಅಂತವ್ರೆ. ಇಡ್ರಣ ಇದ್ಯಾಕ್ರಣ ಕಾವ್ಯನ್ಗಿಂತ ಎದಕತ್ತ ಇದೀರಿ? ಓ ಕಾವ್ಯ ನೋಡ್ರು ಓಡ್ತಾವಳೆ.
ಎಷ್ಟೇ ಲೆಕ್ಕಪ್ಪ
ಏ ಏ ಅಲ್ಲೇ ಅಲ್ಲೇ
ಸಣ್ಣ ಇದು ಹೊಡೋಗ್ಬಿಟ್ಲು, ದಪ್ಪ ಆಗಲ್ಲ.
ಕಮಾನ್ ಕಮಾನ್, ಒಂದೊಂದೇ ಕಾಲು ಇಡ್ಬೇಕಾ? ಭಯ ಕಣ್ರೆ ಅದು. ನಾನು ಅಲ್ಲೇ ಜಂಪ್ ಆಗ್ಬಿಡ್ತೀನಿ, ಇಳಿದ್ಬಿಡ್ತೀನಿ ಅತ್ತಾಗ.
ಏ ನೋಡಮ್ಮ ಬಾ, ಟ್ರೈ ಮಾಡಿ ನೋಡು.
ಅಮ್ಮ ಹೋಗೋಣ.
ದಪ್ಪ ಇದೆ, ದಪ್ಪ ಇರೋಕ್ಕೆಲ್ಲ ಆಗಲ್ಲ, ಸಣ್ಣ.
ಅಲ್ಲ ಕಣೆ, ಇಷ್ಟ ಎತ್ರಕ್ಕೆ ಹಾಕೋರಲ್ಲ ಅದ ಇದು ಹೆಂಗ್ ಆಡುದಿವ?
ಅಲ್ಲಿ ಅಭಿಣ ನೋಡು, ಅಲ್ಲೇ ಅದ್ ಹೆಂಗ ಆಡೋರ ಕಣವ.
ಇದೇ ವಾಸಿ.
ಅವೆಲ್ಲ ದುಡ್ಡು ಕೊಟ್ಟು ಆಡೋದು ಬೇಡ.
ಹ್ಮ್ ಅಲ್ಲ ಇಲ್ಲ, ಅದಕ್ಕೆ ಹೆಂಗೆ ಹಂಗ ಹತ್ಬಿಟ್ಟು ಹಿಂಗ್ ಹಿಡ್ಕೊ ಹೋಗುದದು? ಅದ ಅಷ್ಟ್ ಮೇಕ್ ಹಾಕೋರಲ್ಲ, ಈ ಸ್ಲಿಪ್ ಆಗಿ ಬಿಕ್ಕಿದವ್ರ ಏನ್ ಮಾಡ್ದು?
ಅಭಿನಂದನ್ ಅವ್ರಿಗೆ ಬೆವ್ರಂತೆ ನೋಡು ನೋಡು, ಇಲ್ಲಿ ಇಲ್ಲಿ ಬುಲು ಬುಲು ಕುಡ್ದಿರತ್ಕೆ.
ದಪ್ಪ ಆಗೋದು ಬೇಡ, ದಪ್ಪ ಆಗೋದು ಬೇಡ.
ಬೇಬಿ ಇನ್ನೊಂದ್ಸಲ ಪಾಸ್ ಆಗೋದ್ರಲ್ಲ ಈ ಎಕ್ಸಾಮ್ನುವೆ.
ಅವರೆಲ್ಲಾನು ಪಾಸ್ ಆಯ್ತು.
ಈಗ ಬರುತ್ತಿದ್ದಾರೆ
ಹೊಡೀರಿ ಚಪ್ಪಾಳೆ.
ಇಲ್ಲಿ ಇದು ಯಾಕೋ ಹೋಯ್ತಾ ಇಲ್ಲ, ನಮ್ಮ ಹಸು ಹೋಯ್ತಾ ಇಲ್ಲ.
ದೇಸಿ ಅರುಣ್ ಅವ್ರು ಬರ್ತಿದ್ದಾರೆ.
ಅಭಿನಂದನ್ ಅವರು ಮುಗ್ಸಿದ್ರು.
ಎಮ್ ಆರ್ ಎಫ್ ಸರಿಯಾ ಸರಿ, ಅಪೋಲೋ ಸರಿ ಇಲ್ಲ.
ಈಗ ಈಗ
ನಾನು ಅದನ್ನೇ ಹೇಳಿದ್ದು,
ಅರುಣ್ ಅವರೇ ರಿಯಾಕ್ಷನ್ ಹೇಳಿ, ಹೆಂಗಿದೆ? ನಡಕ್ಸ್ತಾ ಇದ್ದಿ?
ಬಂದ್ ನೋಡಿ ಗೊತ್ತಾಗುತ್ತೆ.
ಕಾಲು ಕಿಸ್ಕತಾವ.
ಅಲ್ಲಾಡ್ಸಿ
ಕಾವ್ಯ
ಅಲ್ಲಾಡ್ಸಿ ಅಲ್ಲಾಡ್ಸಿ.
ಏ ನಾನು ಹೋಗ್ಬೇಕು ನೆಕ್ಸ್ಟ್. ಏ ನಾನು ಹೋಗ್ಬೇಕಾಗಲ್ಲ.
ಎಲ್ಲ ಅಲ್ಲಲ್ಲೇ ಟೀಮ್ ಫಿಕ್ಸ್ ಫಿಕ್ಸ್ ಮಾಡ್ಕೊತಾರೆ.
ಟೀಮ್ ಟೀಮ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ನೀವೆಲ್ಲ. ಭವ್ಯ ಗೌಡನ್ ತರ ಮೋಸ ಮಾಡ್ತಾ ಇದ್ದೀರಾ.
ಯಾರೋ ನಾವು ರಜತ್.
ಆ ಮೋಸ ನೋಡು, ನೀನ್ ಅಲ್ಲಾಡ್ಸ್ತೀಯ ಅಂತ ಅವಳು ಅಲ್ಲಾಡ್ಸ್ತಾ ಇಲ್ಲ.
ಗೊತ್ತಲ್ಲ,
ಹಂಗೆ ಅಲ್ಲಾಡ್ಸ್ತಾಳು ಬೇಬಿ, ಅಲ್ಲಾಡು ಅಲ್ಲಾಡು, ಅವಳು ಅವಳು ಅಲ್ಲಿ. ನೆಕ್ಸ್ಟ್ ನೆಕ್ಸ್ಟ್ ತೀರ್ಸ್ಕೋ.
ನಾವು ಫಿಕ್ಸ್ ಆಗಿದ್ದೀವಿ, ನಾವು ಫಿಕ್ಸ್ ಆಗಿದ್ದೇವೆ.
ನೋ ನೋ ನೋ, ನನ್ ಗಂಡ ನನ್ ಮಾತು ಕೇಳ್ತಾರೆ.
ಕೇಳೋದಿಲ್ಲ, ತಂಗಿ ಮಾತು ಕೇಳ್ತಾರೆ.
ಈಗ ಇಲ್ಲಿ ಯೋಗಿ ಅವ್ರು ಸ್ಟಾರ್ಟ್ ಮಾಡಿದ್ದಾರೆ, ಸ್ವಲ್ಪ ಎಲ್ಲ ನೋಡಿ.
ಯೋಗಿತ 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 ನೋಡಿ.
ಯೋಗಿತಾ ಅವ್ರನ್ನ ನೋಡಿ,
ಓಕೆ.
ಬಲಗಾಲಿಟ್ಟು ಬಾರಮ್ಮ ಅಂತ ಹೋಯ್ತಾವಳೆ.
ತೂಕ ಇಲ್ಲ, ಆರಾಮ ಬಂದ್ಬಿಡ್ತಾಳ ಅವಳು.
ನಂದು ಹಂಗಾರೆ ಇಲ್ಲ ಅನ್ಕೋತೀನಿ, ನಂದು ಅಷ್ಟೊಂದು ಭಾರ ಇಲ್ಲವಲ್ಲ. ನಿಂಗೆ ರಿಸ್ಕ್ ಆಗ್ಲಿಲ್ವೇನ ಇದು?
ಇಲ್ಲ ಇಲ್ಲ ಕಣೆ, ಆರಾಮ್ಸೆ ಬರ್ಬೋದು ನೀಟಾಗಿ.
ಹಂಗಾರೆ ನಂಗೂ ರಿಸ್ಕ್ ಆಗ.
ಒಂದ್ ಸ್ಟೆಪ್ಸ್ ಇಟ್ಟು ಒಂದ್ ಸ್ಟೆಪ್ಸ್.
ಅರುಣ್ ಅವರು ಮುಗಿಸ್ತಾ ಇದ್ದಾರೆ.
ಓ ಅರುಣ್ ಕುಮಾರ್ ಮುಗಿಸಿದ್ದಾರೆ.
ಅ ಅ ಅ ಔಪಾ ಹೆಂಗಿತ್ತ?
ಇಲ್ಲಿ ಬನ್ನಿ ತೋರಿಸ್ತೀವಿ.
ನೆಕ್ಸ್ಟ್ ಯೋಗಿತಾ ಅವರು. ನಾನು ಹಿಂಗಾಸ್ ಬಂದ್ಬಿಡೋಣ.
ಯೋಗಿತ್ಗೆ ಮಾತೇ ಇಲ್ಲ,
ಅಲ್ಲಿ ಅಲ್ಲಿ ಹೆಂಗ ಆಡ್ತಾಳೆ
ಯೋಗಿತವ್ರ ಮಾತೇ ಇಲ್ಲ.
ಮಾತಾಡ್ರೆ ಟೈಟ್ ತಗೋಬೇಕಂತ.
ಕಾವ್ಯ ಸ್ಟಾರ್ಟ್ ಮಾಡ್ತಾವಳೆ. ತೇಜ ಆತಗೆ ಚಿಲ್ಲಾಗಿ ನನ್ನ ಮಗನ ಜೊತೆ ಕೂತ್ಬಿಟ್ಟವಳೆ.
ಅದು ದೊಡ್ಡ ಟಾಸ್ಕ್ ಅಂದ್ರೆ
This is the big task. She's ಏನೋ ಎಕ್ಸ್ಪೀರಿಯನ್ಸಿಂಗ್.
ಬರುತ್ತಿದ್ದೇನೆ.
ಹಾ,
ಬಲಗಾಲಿಟ್ಟು, ಓ ಮೈ ಗಾಡ್.
ಎಡ್ಗಾಲ್ ಇಟ್ಬಿಟ್ಟು ಬಲಗಾಲ್ ಇಟ್ಟು ಅಂತಾಳೆ.
ಏ ಬಲಗಾಲು ಇಲ್ಲೇ ಇಲ್ವಾ?
ಬೇಬಿ ಬೇಬಿ
ದಯವಿಟ್ಟು ಅಣ್ಣ, ಇಷ್ಟೊತ್ತೈತೆ, ದಯವಿಟ್ಟು ಅಣ್ಣ.
ಬೇಬಿ ಏ ಬೇಬಿ. ಇಂಡೋರ್ ಗೇಮ್ಸಿಗೆ ಬಂದ್ವಿ. ಇದ್ರದ್ದು ಸ್ಟಿಕ್ಕೇ ಮಡಗಿಲ್ಲ ಇವರು. ಏ ಇಲ್ಲೆಲ್ಲೋ ಮಡಗೋ ಪ್ಲೇಸ್ ಇರ್ಬೋದು ಕಣ್ರೆ, ನಮ್ಗೆ ಗೊತ್ತಿಲ್ವಾ? ಹೌದು, ಇಲ್ಲ. ಈಗ ಯೋಗಿ ಮತ್ತೆ ತೇಜ ಟೇಬಲ್ ಟೆನ್ನಿಸ್ ಆಡ್ತಾ ಇದ್ದಾರೆ. ಓ, ಟೇಬಲ್ ಟೆನ್ನಿಸ್ ಎಲ್ಲ ಶೆಟ್ಲ್ ಹಾಕಿ ಆಡ್ತಾವ್ರೆ ಇವರು. ಆ್ಯಂಡ್ ಇಲ್ಲಿ ಎಲ್ಲರೂ ಕೇರಮ್ ಮಾಡ್ತಾ ಇದ್ದಾರೆ. ಏನೆಲ್ಲ ಏನು ಇಷ್ಟು ಇಂಟ್ರೆಸ್ಟಾಗಿ. ಇದು ಟೀಮಾ ಸಿಂಗಲ? ಇಲ್ಲೂ ಇದೆ. ಇದನ್ನ ಯಾರು ಫುಟ್ಬಾಲ್ ಆಡ್ತಾ ಇಲ್ಲ. ನನ್ನ ಮಗನ್ಗೆ ಆಡ್ಸೋಣ ಅಂದರೆ ಮಲ್ಕೊಬಿಟ್ಟಿದ್ದಾನೆ, ಅದಕ್ಕೆ ಇಲ್ಲಿ ಇಟ್ಟಿದ್ದೀನಿ. ಎದ್ದ ತಕ್ಷಣ ಅವನಿಗೆ ಸ್ವಲ್ಪ ಹೊತ್ತು ಆಟ ಆಡಿಸ್ತೀನಿ. ನಾನು ಏನು ಆಡೋಣ, ಹೆಂಗೆ ಆಡೋದು ಅಂತಲೇ ಗೊತ್ತಿಲ್ಲ. ಓಹೋ, ಇಲ್ಲಿ ಬಾಲ್ ಇಟ್ಕೊಂಡು ಹಿಂಗೆ ಹೊಡಿಯೋದು ಅನ್ಸುತ್ತೆ. ಆಡೋಣ ಸದ್ಯಕ್ಕೆ ಇದು ಆಡ್ತೀನಿ ನಾನು ಇವಾಗ. ಚಿನ್ನ ಹಿಡ್ಕೊ. ಅಣ್ಣ ಹಿಂಗೆ ಮಲ್ಗೋ ಏ ಬೇಬಿ, ನನ್ನ ವಿಡಿಯೋ ಮಾಡೋದು.
ಏಯ್ ಏಯ್ ಅವರು
ಏ ಬ್ರೋ
ಬಾಣ ಬಿಟ್ಟವಳೆ, ಬಾಣ ಎಳಿಕ್ ಶಕ್ತಿ ಇಲ್ಲ ಅವಳಿಗೆ.
ಏನ
ಏನೋ ಬೋರ್ಡ್ ಕಿತ್ತಂತಾಯ್ತು. ಓಹೋ, ಜೈ ಶ್ರೀರಾಮ್. ನಾನು ಬಿಡ್ತೀನಿ ನೋಡ್ಕೊ ಈಗ.
ಅಣ್ಣ ಒಂದ್ ಉಳ್ಸ್ಕೊಬಿಡಿ, ಫಸ್ಟ್ ರೆಡ್ ಆಡ್ಬಿಡಿ,
ಇಲ್ಲ, ಒಂದು ಹೊಡಿಸ್ಬೇಕು. ಒಂದು ಹೋದ್ಮೇಲೆ ಎರಡು ಆಡ್ಬ. ಒಂದು ಕೆಡಗ್ದಲ್ಲ ಈಗ.
ಅವ್ರಿಗೆ ಆಗ್ತದೆ.
ಅಣ್ಣಯ್ಯ ಅಣ್ಣಯ್ಯ ಎತ್ಕೋ ವೈಟ್ ಬಟ್ಟೆ ಅಲ್ಲಿ ಒಯ್ದು ಹೊಡಿಯಂಗಿಲ್ಲ ಈಗ.
ಇರ್ಲಿ ಬಿಡು.
ಹೊಡ್ರಿ ಹೊಡ್ರಿ,
ಒಯ್ಗ್ ಬಿಟ್ಬಿಟ್ಟ.
ಎಸ್,
ಸರಿ ಅಕ್ಕ.
ಬೇಡ, ಅದು ಹಂಗೆ ಟಚ್ಚಲ್ಲಿರಲಿ, ಆಮೇಲೆ ಎತ್ಕೊಳ್ಳೋಣ. ಅಣ್ಣ ನೀವೊಂದು ಇಲ್ಲಿ ಮಡಿಕೊಬಿಟ್ಟು ಆಮೇಲೆ ಅದು ಇಲ್ಲಿ ಪಿಂಕ್ ಇಟ್ಕೊಳ್ಳಿ.
ಹಾ, ಒಂದೊಂದೇ ಇದ್ರಲ್ಲಿ ಆಡ್ಬೇಕು. ಎರಡು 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 ಮೂರ್ ಮೂರ್ ಆಡಾರ ಪಿಚ್ಚಲ್ಲಿ.
ನನಗೆ ಬಿಟ್ರ ವೈಟ್ ಒಂಚೂರು ಮುಂದಕ್ಕೆ ತಂದ್ಕೊಡೋಣ ನನಗೆ.
ಅವರೇ ತಂದ್ಕೊಡ್ತಾರೆ, ಅವರೇ
ಅಯ್ಯೋ
ಬೇಬಿ ಆಡು.
ತಂದ್ಕೊಡ್ತಾರೆ, ಅವರೇ ತಂದ್ಕೊಡ್ತಾರೆ.
ಈಗ ಫಾಸ್ಟ್ ಪದಾರ್ಥ.
ಅಯ್ಯೋ
ಅಯ್ಯೋ ಲಕ್ಕ ಹೊಟ್ಟೋಯ್ತು.
ನಿಧಾನ ಕೊಡಿ.
ಬೇಬಿ ಆಡೋಣ, ಇದು ಹೆಂಗ್ ಆಡೋಣ?
ಚಪ್ಪ ಚಪ್ಪ ಅಂತ. ಆಯ್ ಆಯ್ ಆಯ್, ಯಾವ ಊರ್ಲಿದ್ದು?
ಅಲ್ಲಿ ಬಿಡ, ಇಲ್ಲಿ ಬರ್ಲಿ ಅವನೇ.
ಸುಮ್ ತಳ್ಬೇಕೆ?
ನಾನು ಬಿಗ್ ಬಾಸ್ ಹೋಗ್ಬೇಕು, ಎಲ್ಲ ಗೇಮು ಆಡ್ತೀನಿ.
ಹ್ಮ್.
ಅಣ್ಣ, ಅಭ್ಯಾಸ ಮಾಡ್ಕೊಳ್ಳಿ, ಈ ಥರ ಎಲ್ಲ ನೀವು ಆಟಾಡ್ಸ್ಬೇಕು.
ಅವಳಿಗೆ ಸ್ಕೂಲಲ್ಲಿ ಮಕ್ಳು ಮೇಂಟೈನ್ ಮಾಡಿ ಈಸಿ ಆಗಿರುತ್ತೆ. So she can handle very well.
ನಾನು
ಇದ್ರಲ್ಲೆಲ್ಲ ಇದ್ರಲ್ಲೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಈ ಕಪಲ್ಸ್ಗೆ ಇರಬೇಕು.
ಒಂದಲ್ಲ ಎರಡಲ್ಲ, ಎಪ್ಪತ್ತು ಮಕ್ಳು, ಎಪ್ಪತ್ತು ಮಕ್ಳು ಮಾಡಿಲ್ಲ.
ಹಾ ಹಾ ನೋಡಿದ್ರಾ? ಬಿಟ್ರು ಬಿಟ್ರು ಬಿಟ್ರು. ವಾ, ಕೆಳಕ್ಕೆ ಬಿದ್ದೋಯ್ತು. ಏನ್ ಆಡ್ತೀಯ ಮಗ್ನೆ? ವಾ ಅರೆಪ್ಪು
ಎಲ್ಲ
ಬೇಬಿ, ಕನ್ನಡಿಗ್ ಬೈಲಿ. ಎಲ್ಲ ಅರುಣ.
ಸಿದ್ದನ ಮನೆ ಎಲ್ಲ ಕುಂತಲ್ಲ ಇದು ಸಿದ್ದನ ಮನೆ ಬರ್ತಾನೆ. ಏನವ ಖುಷಿ ಹೊಡಿಯುತ್ತ.
ಬಾ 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 ಬಾ. ಅಯ್ಯೋ, ತಲೆ ಹೊಡಿತದೆ. ಹಂಗೆ ಬಾ, ಹಂಗೆ ಬಾ ಬವ್ವ.
ಲೇ, ನನ್ನನ್ ಬಸ್ಬೇಡ, ಬೆಂಕಿ ಉಳೆ ಆಗೋಗ್ತದ.
ಏನಮ್ಮ ಅದು? ಆರ್ಯ, ಕ್ಯಾಚ್ ಕ್ಯಾಚ್ ಕ್ಯಾಚ್. ಇವ್ರು ಟೇಬಲ್ ಟೆನ್ನಿಸ್ ಆಡ್ತಾ ಇಲ್ಲ, ಶೆಟ್ಲ್ ಕಾಕ್ ಆಡ್ತಾವ್ರೆ.
ವಾ, ಇದೇನ್ರೆ ನೆಟ್ ಬಿಟ್ಟು ಹೋಯ್ತಾ ಇದೆ. ನೆಟ್ ಟಚ್ ಆಯ್ತು, out. Rain dance three to four. ಊಟ ಮಾಡ್ಕೊಂಡು ಸ್ವಿಮ್ಮಿಂಗ್ ಹೊಟ್ಟೋಗೋಣ. Rain dance three to four. ಇಲ್ಲಿ ನಮ್ ಕಂದನ್ನ ಓಡ್ತಾ ಐತೆ.
ಕ್ಯಾಚ್.
ಕ್ಯಾಚ್. ರೈನ್ ಡ್ಯಾನ್ಸ್ ಅಲ್ಲಿ ಸ್ಟಾರ್ಟ್ ಆಗಿದ್ರೆ ಇವ್ರು ರೈನ್ ಇಲ್ದಾಗ ಡ್ಯಾನ್ಸ್ ಇವ್ರಿಬ್ರು. ಹೋಗ್ರೆ. ಫೈನಲ್ ಆಗಿ ತಿನ್ಕೊಂಡು ಟೀ ಕುಡ್ಕೊಂಡು ಅಕ್ಕಂಗ್ ಆಯ್ತಾ ಇಲ್ವಂತೆ, ಯಾಕೋ ತಲೆ ಹಿಡ್ಕೊಂಬಿಟ್ಟೈತಂತೆ ಮಜ್ಜಿಗೆ. ಮತ್ತೆ
ಲೇ, ಏನಾರ ಅನ್ಕೋತಾರ ಕಡೆ ಬೇರೆ ತರ.
ಅವಳಿಗೆ ಯಾಕೋ ಹೊಟ್ಟೆ ಸರಿ ಇಲ್ಲ ಅಂತ ಮಜ್ಜಿಗೆ ಕುಡಿತಾವಳೆ. ಕುಡಿಯಲ್ಲ ಪಾಪ.
ಇನ್ನೊಂದು ಯಾರ್ ಬೇಕು ಅಣ್ಣ ನಿಮ್ಗೆ?
ಅಣ್ಣ ಕೊಟ್ಬಿಡು.
ಏನು? ಜಾಮೂನು. ನಾನು ಜಾಮೂನ್ ಕೇಳಲಿಲ್ಲ, ಮಜ್ಜಿಗೆ ಕೇಳಿದೆ. ಜಾಮೂನ್ ಬೇಡ ನನಗೆ.
ಏ ಏ ಏ
ಆರ್ಯ ಬೇಡ ಬೇಡ.
ಆದ್ಯಾ. ಇಲ್ಲಿಂದ ಹೋದ್ರೆ ಅಲ್ಲಿ ರೂಮು. ಆಕ್ಚುಲಿ ಗುಡ್ಡ ಬೆಟ್ಟ ಎಲ್ಲ ಟ್ರಕ್ಕಿಂಗ್ ಎಲ್ಲ ಇತ್ತು. ಆ್ಯಕ್ಚುಲಿ ನಾವು ಟ್ರಕ್ಕಿಂಗ್ ಎಲ್ಲ ಹೋಗ್ಲೇ ಇಲ್ಲ, ಏಕೆಂದರೆ ನೈಟೇ ಮುಗಿಸ್ಕೊಂಡು ನಾವು ಲೇಟ್ ಆಗೋಯ್ತು. ಸೊ ಇದು ರೈನ್ ಡ್ಯಾನ್ಸ್ ಏರಿಯಾ. ಅಲ್ಲೆಲ್ಲ ರೋಪ್ ಆಕ್ಟಿವಿಟೀಸ್ ಆಲ್ರೆಡಿ ತೋರಿಸಿದ್ದೀನಲ್ಲ ಗೇಮ್ಸ್ ಇದರಲ್ಲಿ ಅದು. ಆ್ಯಂಡ್ ಇದ್ರದ್ದು ಏನಾದರೂ ಡೀಟೇಲ್ಸ್ ಬೇಕು ಅಂದರೆ ನಾವೇನು ಪೇ ಮಾಡಿದ್ವಿ ಏನು ಅಂತೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬೇಕು ಅನ್ನೋರು ಖಂಡಿತ ಕಮೆಂಟ್ ಹಾಕಿ. ನಮಗಿದು ಶೂರ ಥರ. ಇವಾಗ ರಿಸೆಪ್ಷನ್ ಏರಿಯಾದಲ್ಲಿ ಪೇಮೆಂಟ್ ಕ್ಲಿಯರ್ ಮಾಡಿ ಹೊರಡಬೇಕು.
ಕಾಲ್ ಮಾಡ್ತೀರಾ? ಮಾತಾಡಿ.
ಯಾರ ಜೊತೆ ಮಾತಾಡ್ತಾನೆ.
ಇದಿಷ್ಟು ಪೇಯ್ಡ್ ಗೇಮ್ಸ್ ಇರುತ್ತೆ. Any five games rupees thousand, any three games seven hundred ಈ ರೀತಿ ಇರುತ್ತೆ. ಇದು ಪಾಪುಗೆ ಫ್ರೀ ಇರುತ್ತೆ ಮಕ್ಕಳಿಗೆ. ಇದು ಸ್ವಲ್ಪ ರಿಸ್ಕ್ ಇದೆ, ನಾವು ಆಡೋಕ್ಕೆ ಹೋಗಲಿಲ್ಲ. ಇದು ಜಿಪ್ ಆಡಿಲ್ಲ, ಅದು ಕೂಡ ಅಷ್ಟೇ. ಇದು ಒಂದು ಟೆನ್ ಬಾಲ್ಸ್ ಏನೋ ಅಷ್ಟೇ, ವರ್ತಿಲ್ಲ ಅನಿಸ್ತು, ಅದಕ್ಕೆ ಆಡಲಿಲ್ಲ. ನೋಡಿ ನನ್ನ ಮಗ ಇದನ್ನು ತೋರ್ಸೋಕ್ಕೂ ಬಿಡ್ತಾ ಇಲ್ಲ ನನಗೆ. ವೆಯ್ಟ್, ಇನ್ನೊಂದಿದೆ ನೋಡ್ತೀನಿ. ಆ್ಯಂಡ್ ಇದರಲ್ಲಿ ಆ್ಯಕ್ಚುಲಿ ಜಿಪ್ ಲೈನಲ್ಲಿ ಇಬ್ಬರೂ ಹೋಗ್ಬೋದು, ಎರಡು ಕಪಲ್ ಜಿಪ್ ಲೈನು ಇದೆ. ಚೆನ್ನಾಗಿದೆ, ಇದಂತೂ ಸಖತ್ತಾಗಿದೆ, ಬಟ್ ಹೆವಿ ಟೈಟ್ ಓಡಿಸೋದಕ್ಕೆ. ಇದಿಷ್ಟು ಪೇಯ್ಡ್ ಗೇಮ್ಸ್ ಇದೆ.